ಅಧ್ಯಕ್ಷರು ಆದಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಚಂಗಲರಾಯ್ ಪರ ಅವರು ಇದ್ದಾರೆ ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಗ್ರಾಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆಗರು ಆಗಿರ್ತಕ್ಕಂಥ ಶ್ರೀಯುತ ಸೋಮಶೇಖರ್ ಅಣ್ಣ ಅವರು ಇದ್ದಾರೆ ಅವರಿಗೆ ಶ್ರೀಯುತ ಲಕ್ಷ್ಮಣ ಹಾಗೆಯೇ ಕಾರ್ಯಕ್ರಮದಲ್ಲಿ ಅವರು ಆಗಿರಿದ್ದಾರೆ ಅವರು ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ನಿವೃತ್ತ ಪೀಡಿಗುಗಳು ಮತ್ತು ಈ ಒಂದು ಗ್ರಾಮ ಪಂಚಾಯಿತಿಯ ಇವರಾಗಿರ್ತಕ್ಕಂತಹ ಶ್ರೀಯುತ ಇದ್ದಾರೆ ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ವೇದಿಕೆಯಲ್ಲಿ ಅಲಂಕಾರ ಮಾಡಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಹಾಗೂ ಮಂಜಣ್ಣ ನನ್ನೊಂದಿಗೆ ಪಿ ಸಿ ಸಿ ಬ್ಯಾಂಕ್ ನಿರ್ದೇಶ್ ಆಗಿರ್ತಕ್ಕಂಥ ಪುಟ್ರ ಸಾರ್ ಹಾಗೂ ಕೋಮುಲ್ ನೂತನ ಈ ಭಾಗದ ನಿರ್ದಿಷ್ಟ ಆಗಿರ್ತಕ್ಕಂಥ ಸಾವೇಗೌಡವನ್ನೇ ಹಾಗೂ ನಮಗೆಲ್ಲ ಸಿದ್ದೇಶ್ ಅವರೇ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ವರ ಚಂಗನ್ ರಾಯ ಲಕ್ಷ್ಮಣಾರಣ್ಣ ಎಲ್ಲ ಸೋಮಶೇಖರ್ ಅವರೇ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಪಂಚಾಯಾಗಿರ್ತಕ್ಕಂಥ ನಮ್ಮ ಶ್ರೀಮತಿ ನಾನ್ ಸರ್ ಅವರವರೇ ರೀತಿ ಎಲ್ಲ ಪ್ರಮುಖರು ಯಾಕೆ ಯಾಕೆಂದ್ರೆ ಅದು ನಮ್ಮ ಒಗ್ಗಟ್ಟು ಯಾಕಂದರೆ ಪ್ರಚಾರ ಮಾಧ್ಯಮದನ್ನ ತೋರಿಸ್ತಕ್ಕಂಥ ಹಕ್ಕು ನೀವು ಬರೆದಿದ್ರಿ ಹಾಗೂ ಈ ಭಾಗದ ಪಿಡಿ ಮೊನ್ನೆ ಸೋದರ್ ಸಹ ರಮೇಶ್ ಎಲ್ಲ ನನ್ನ ಯುವಕ ಮುಖಂಡರು ಕಂಬಟ್ಟಿ ಎಲ್ಲ ಯುವ ಮಾಡ್ರು ಸಾಕಷ್ಟು ವಿಚಾರಗಳು ಪಾಪ ನೀವು ನನಗೆ ಕೊಟ್ಟಿದ್ರಿ ಇವತ್ತಿನ ದಿವಸ ಏನು ಬೆಳಗ್ಗೆಯಿಂದ ವರ್ಧಗಾನಲ್ಲಿ ಸ್ಟಾರ್ಟ್ ಆಗಿ ರೋಡು ಅಲ್ಲಿಂದ ಯರಗೊಂಡಲ್ಲಿ ರೋಡು ಅದರಲ್ಲಿ ಒನ್ ಸೈಡ್ ರೋಡು ಅದಾದ್ಮೇಲೆ ಸೈಕಲ್ ವಿತರಣೆ ಇದಾದ ಮೇಲೆ ಇವತ್ತು ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಇವತ್ತು ಕುಡಿಯುವ ನೀರು ಶುದ್ಧೀಕರಣ ಇದಾದ ಮೇಲೆ ನಮ್ಮ ಮೇಲೇರಿಂದ ಅನ್ನಮಳ್ಳಿವರೆಗೂ ರೋಡು ಎರಡು ಒಂದು ಕಿಲೋಮೀಟ್ರ್ ಆರು ಒಂದು ಆರು ಕಿಲೋಮೀಟ್ರ್ ರೋಡು ಇದಾದ ಮೇಲೆ ಸಾಕಷ್ಟು ಇವತ್ತು ಕಾಮಗಾರಿಗಳನ್ನ ಒಂದೊಂದು ಹೋಬಳಿ ಬಿಡ್ದು ಒಂದೊಂದು ದಿವಸ ಇಟ್ಕೊಂಡಿದ್ವಿ ನೆಕ್ಸ್ಟು ಟೂ ಡೇಸ್ ಬಿಟ್ಟು ಬೈಕ್ ಹೋಬಳಿದ್ದು ಅದೊಂದು ಹತ್ತು ಕೋಟಿ ಅನುದಾನದಲ್ಲಿ ಕೂಡ ರೋಡ್ ಎಲ್ಲ ಇದು ಮಾಡ್ಕೊಡ್ತಾ ಇದೀವಿ ಇಲ್ಲೆಲ್ಲಿ ಇದಾದ ಮೇಲೆ ಹೊಸದೊಂದು ಏನಂತಂದ್ರೆ ನಿನ್ನೆ ತಾನೇ ಅಪ್ರೂವಲ್ ಆಗಿರ್ತಕ್ಕಂಥ ಹದಿಮೂರುವರೆ ಕೋಟಿ ಏನು ಸೆಂಟ್ರಲ್ ಗೌರ್ಮೆಂಟ್ ಹದಿಮೂರುವರೆ ಕೋಟಿ ಇವತ್ತು ತಾಯಿಲೂರು ರೋಡಿಂದ ಅಥವಾ ಒಂದು ಹೈವೇ ಹೊಸ ಐವೆ ನಾಳೆ ಅಥವಾ ಪೂಜೆ ಮಾಡ್ಕೊಳ್ತೀವಿ ತುಂಬ ಉತ್ತಮವಾಗಿ ಇವತ್ತು ಚಿಕ್ಕ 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 ಕೆಲಸಗಳನ್ನ ಇದೀವಿ ಇದಕ್ಕೆ ಎಲ್ಲ ನನ್ನ ತಾಲೂಕಿನ ನಾಯಕರು ಮತ್ತು ಆಡಳಿತ ವರ್ಗದವರು ಕೂಡ ಸಪೋರ್ಟ್ ಮಾಡ್ಕೊಂಬರ್ತಾ ಇದ್ದಾರೆ ಮುಂದಿನ ದಿವಸ ಮಳೆ ಬೆಳೆ ಚೆನ್ನಾಗಾಗಿ ಸರ್ಕಾರಕ್ಕೆ ಒಳ್ಳೆಯ ಬುದ್ಧಿ ಬಂದು ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬಂದು ನಾವು ಕೂಡ ಶಾಸಕರನ್ನು ಅದನ್ನು ಮರಿದೀರ ಗಡಿದಾರ ಭಾಗದಲ್ಲಿ ಮುಳುಭಾಗಲಿದೆ ಅನ್ನೋದರ ಒಂದು ವಿಚಾರದಲ್ಲಿ ಕೂಡ ಸರ್ಕಾರ ಗಮನಕ್ಕೆ ತರಲಿ ಕಾಂಗ್ರೆಸ್ ಅವರಿಗೆ ಯಾವ ರೀತಿ ಐವತ್ತು ಕೋಟಿ ನೂರು ಕೋಟಿ ಅನುದಾನವನ್ನು ಕೊಡ್ತಾ ಇದ್ದೀರೋ ಅದೇ ರೀತಿ ಕೂಡ ಪ್ರಜಾಪ್ರಭುತ್ವದಲ್ಲೂ ಕೂಡ ಕರ್ನಾಟಕದ ಭೂಪುರದಲ್ಲೂ ಕೂಡ ಮುಳುಭಾಗಲಿದೆ ನಾವು ಕೂಡ ಶಾಸನಬದ್ಧವಾಗಿ ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ ಅದಕ್ಕೆ ನಾನು ಕೇಳ್ತಕ್ಕಂಥ ಅಕ್ಕಿ ನಾನು ಕೇಳ್ತಾ ಇದ್ದೀನಿ ನನಗೂ ಕೂಡ ಅನುದಾನವನ್ನು ಕೊಡಿ ಅಂತ ನಾನು ಸ್ವೇಚ್ಛೆಯಿಂದ ನಾನು ಕೇಳ್ತಾ ಇದ್ದೀನಿ ಸೊ ಮುಂಬರುವ ದಿನಗಳಲ್ಲಿ ಎಲ್ಲ ಊರುಗಳಲ್ಲಿ ಕೂಡ ಪ್ರತಿಯೊಂದು ಕೆಲಸ ಒಂದು ಚಿಕ್ಕ ಚಿಕ್ಕ ಕೆಲಸ ದೊಡ್ಡ ಕೆಲಸ ಮಾಡೋ ಮುಖಾಂತರವಾಗಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ಕೊಟ್ಟು ಇದರಲ್ಲಿ ನಾವು ಕೆಲಸ ಮಾಡ್ಬೇಕಂತ ಹೇಳ್ತಾ ಇವತ್ತಿನ ಪಂಚಾಯಿತಿ ಈ ಪಂಚಾಯಿತಿ ತುಂಬ ಉತ್ತಮವಾಗಿದೆ ಒಳ್ಳೆ ಮೆಂಬರ್ಸ್ ಇದ್ದಾರೆ ಸೊ ದಯವಿಟ್ಟು ಶಾಸಕರ ಅನುದಾನದಲ್ಲೇ ಇಲ್ಲ ಅಭಿವೃದ್ಧಿ ಅಂದಾಣದಲ್ಲೇ ನಂಬರ್ ಬಿಟ್ಟು ಇನ್ನು ಎನ್ ಆರ್ ಜಿ ಎಸ್ ಅಲ್ಲಿ ಸಾಕಷ್ಟು ವರ್ಕ್ ಎಲ್ಲ ನಾವು ಮಾಡ್ಬೋದು ಈಗ ತಾನೇ ಯಳಗೊಂಡಳದಲ್ಲಿ ಹೆಣ್ಮಕ್ಳು ನಂಗೆ ಲೆಟ್ರ್ ಕೊಟ್ಟರು ಚರಂಡಿಗಳು ಅದು ಉದ್ಧಾರ ಆಗಿಲ್ಲ ಪಿ ಡಿ ರಮೇಶ್ ಅವರೇ ದಯವಿಟ್ಟು ವಾರಕ್ಕೊಂದ್ಸರಿ ಕಾರ್ಯಕ್ರಮದಲ್ಲಿ ರೌಂಡ್ ಹಾಕೋಕ್ಕೋಸ್ಕರ ಇಲ್ಲಿ ಎಲ್ಲ ಪಿಡಿ ರೌಂಡ್ ಹಾಕಿ ಎಲ್ಲೆಲ್ಲಿ ಚರಂಡಿ ಸಮಸ್ಯೆಗಳಿದೆ ಎಲ್ಲೆಲ್ಲಿ ಪ್ರಾಡಮ್ ಇದೆ ಅದನ್ನು ನಾವು ನಿಮ್ಮ ಒಂದು ಅವಧಿಯಲ್ಲಿ ನೀವು ಪಂಚಾಯಿತಿಯಲ್ಲಿ ಕೆಲಸಗಳನ್ನ ಮಾಡ್ಬೇಕಂತ ಅಂತ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಹೊತ್ತು ಕೊಟ್ಟು ಈ ಕಾರ್ಯಕ್ರಮ ಮುಗಿಸಿದ್ರಿ ಇನ್ನು ಮೂರು ಕ್ರಮ ಈ ಕಮ್ದಟ್ಟದಲ್ಲಿ ವರ್ಷದಿಂದ ಹಾಕ್ಬಿಟ್ಟೆ ನಾನು ಏನು ವಾಟರ್ ಸೈಟ್ ಇನಾಗ್ಲೇಷನ್ ಟೈಮ್ ಆಗಲಿಲ್ಲ ಸುಮಾರು ಸುಮಾರು ಕೇಳ್ತಾ ಇದ್ದೀನಿ ನೀವು ನಮ್ ಬೇಕು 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 ಅಂತ ಕೇಳ್ತಾ ಇದ್ರಿ ಇನ್ನೂ ಕೂಡ ಕಂದಿ ನಾನು ಮಾಡೋದಿದೆ ಮಾಡ್ಬಿಟ್ಟು ಮತ್ತೆ ಬರ್ತೇನೆ ಅಂತ ಹೇಳಿ ಗೇಟ್ ಇಂದ ನಮ್ಮ ಗ್ರಾಮ ದೇವತೆಗೆ ಒಂದ್ ಎರಡು ಕಿಲೋಮೀಟರ್ ಎರಡು ನೂರ ಐದು ಜನ ಇರ್ತಾರೆ ದೇವತೆ ಆಯ್ತು ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಅನ್ನ ಅಂತ ಹೇಳ್ತಾ ನಿಮ್ಮ ಒಂದು ಆಶಸ್ಸು ಮತ್ತು ನಿಮ್ಮ ಒಂದು ವಿಶೇಷ ಇರ್ಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ನಮ್ಮ ಬರ್ಮಾಡ್ಕೊಂಡಿದ್ದಕ್ಕೆ ಎಲ್ಲ ನನ್ನ ತಾಯಿಂದ್ರಿಗೆ ಎಲ್ಲ ಅಂತ ನಮಸ್ಕರಿಸುತ್ತಾ ಎಲ್ರಿಗೂ ಒಳ್ಳೇದಾಗುತ್ತೆ